ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಪಟ್ಟಣದ ರೋಟರಿ ನರ್ಸರಿ ಮಕ್ಕಳ ಶಾಲೆಯಲ್ಲಿ ಇಂದು ಪೋಷಕರು ತಮ್ಮ ಮಕ್ಕಳೊಂದಿಗೆ ಕತೆ ಹೇಳುವ ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ರೋಟರಿ ಸಂಸ್ಥೆಯ ಅಧ್ಯಕ್ಷ ವಿಜಯಶಂಕರ್ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸಾಮಾನ್ಯವಾಗಿ ಮನೆಯಲ್ಲಿ ಮಕ್ಕಳನ್ನು ತಾಯಂದಿರು ಹೆಚ್ಚು ಪ್ರೀತಿಯಿಂದ ನೋಡಿಕೊಳ್ಳುವ ಮೂಲಕ ಅವರಿಗೆ ಕತೆ ಹೇಳುವುದು, ಹಾಡು ಹೇಳುವ ಮೂಲಕ ತಿಳುವಳಿಕೆ ಹೇಳುತ್ತಾರೆ. ಹಾಗಾಗಿ ಇಂತಹ ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ನಡೆಸುವ ಮೂಲಕ ಮಕ್ಕಳಿಗೆ ಹೆಚ್ಚಿನ ಆಸಕ್ತಿ ಮೂಡಿಸುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇದರಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ, ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ರೋಟರಿ ಶಾಲೆಯ ಪ್ರಾಂಶುಪಾಲ ಸುಮಂತ್ ಭಾರ್ಗವ್ ಮಾತನಾಡಿ, ಮಕ್ಕಳಿಗೆ ಪೋಷಕರು ಮೊಬೈಲ್ ತೋರಿಸಿ ಊಟ ಮಾಡಿಸುವುದನ್ನು ಬಿಟ್ಟು ಕತೆ ಹೇಳುವ ಮೂಲಕ ಊಟ ಮಾಡಿಸುವುದನ್ನು ಅಭ್ಯಾಸ ಮಾಡಿಸುವುದನ್ನು ರೂಢಿಸಿಕೊಳ್ಳಲಿ ಎಂದು ಇಂತಹ ಕಾರ್ಯಕ್ರಮಗಳನ್ನು ನಮ್ಮ ರೋಟರಿ ನರ್ಸರಿ ಮಕ್ಕಳ ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿದೆ. ನೃತ್ಯ ಮಾಡುವುದು ಕೇವಲ ಒಂದು ನಿಮಿಷ ಸಂತೋಷ ನೀಡುತ್ತದೆ, ಆದರೆ ಮಕ್ಕಳಿಗೆ ಕತೆ ಹೇಳುವುದು ಬಹುಕಾಲ ಅವರ ಮನಸ್ಸಿನಲ್ಲಿ ಉಳಿಯುತ್ತದೆ. ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ಅಜ್ಜಿಯಂದಿರು ಮಕ್ಕಳಿಗೆ ನೀತಿ ಕತೆಗಳನ್ನು ಹೇಳುತ್ತಿದ್ದರು. ಆ ಸಂಸ್ಕೃತಿ ಇವತ್ತಿನ ದಿನಮಾನಗಳಲ್ಲಿ ಮರೆಯಾಗಿದ್ದು, ಇಂತಹ ವೇದಿಕೆಗಳಲ್ಲಿ ಮಕ್ಕಳೊಂದಿಗೆ ತಾಯಂದಿರು ಕತೆ ಹೇಳುವ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮಕ್ಕಳ ತಾಯಂದಿರು ಮಕ್ಕಳೊಂದಿಗೆ ಖುಷಿ ಖುಷಿಯಾಗಿ ವಿವಿಧ ಬಗೆ ಬಗೆಯಾದ ನೀತಿ ಕತೆಗಳನ್ನು ಅಭಿನಯ ಮಾಡಿ ತೋರಿಸುವ ಮೂಲಕ ಸಂತೋಷ ಹಂಚಿಕೊಂಡರು.
ನಡೆಸಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಬಹುಶಃ ಎಲ್ಲ ಪೇರೆಂಟ್ಸು ಇವರು ಬಂದಿಲ್ಲ ಅಂತ ಕಾಣ್ತದೆ, ಕಮ್ಮಿ ಇದ್ದಾರೆ. ಇಂಥ ಕಾರ್ಯಕ್ರಮಗಳಿಗೆ 2-3 ದಿವಸದಿಂದ ಎಲ್ಲ ಹೇಳಿದ್ದಾರೆ, ಎಲ್ಲ ಬರಬೇಕಾಗಿತ್ತು. ನೆಕ್ಸ್ಟ್ ಈ ಥರ ಕಾರ್ಯಕ್ರಮಗಳನ್ನು ಎಲ್ಲರೂ ಬಂದು ಹೆಚ್ಚಿಗೆ ಒಂದು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ಹಾರೈಸ್ತಾ ನಾನು ಮಾತು ಮುಗಿಸ್ತೇನೆ.
ಅದ್ರ ಬಗ್ಗೆ ಮಗುಗೆ ಯಾವುದೇ ರೀತಿಯ ಡೀಟೇಲಿಂಗ್ ಇರೋದಿಲ್ಲ. ಅದೇ ಈ ಕತೆ ಮುಖಾಂತರ ಹೋದರೆ ಪ್ರತಿಯೊಂದು ಮಗುಗೂ ಈಸಿಲಿ ಕನ್ವೇಯಬಲ್. ಅದು ಮಗುಗೆ ಎಜುಕೇಷನಲ್ಲಿ ಆಗ್ಬೋದು ಅಥವಾ ಕ್ರಿಯೇಟಿವ್ ಥಿಂಕಿಂಗ್ ಬರ್ಬೋದು ಅಥವಾ ಅದನ್ನು ಪ್ರತಿಯೊಂದನ್ನು ಜ್ಞಾಪಕ ಇಟ್ಕೊಳ್ಳುವಂಥ ಶಕ್ತಿ ಆಗ್ಬೋದು, ಪ್ರತಿಯೊಂದು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಈ ಕಥೆ ಅನ್ನೋದು ಮುಖ್ಯವಾಗಿ ನಾವು ಅರೇಂಜ್ ಮಾಡಿರೋದು ಅದಕ್ಕೇನೆ. ಇದನ್ನು ತುಂಬ ಎಲಾಬ್ರೇಟಿಂಗ್ ನೀಟಾಗಿ ತಿಳಿಸ್ಕೊಟ್ಟಂಥ ನಮ್ಮ ಪ್ರಿನ್ಸಿಪಲ್ ಸರಿಗೆ ಧನ್ಯವಾದ ಹೇಳ್ತೇನೆ.
ಇಬ್ರು ಜೊತೆ ಜೊತೆಯಾಗಿ ಸ್ಟೋರಿ ಹೇಳಿದ್ರು, ಇನ್ನೂ ಚೆನ್ನಾಗಿತ್ತು. ಹೀಗೇನೆ ಮುಂದುವರ್ಸ್ತಾರೆ. ಬರೀ ಸ್ಟೇಜಿಗೆ ಮಾತ್ರ ಸ್ಟೋರಿ ಹೇಳೋದನ್ನ ಇಟ್ಕೊಳ್ಬೇಡಿ. ಮನೆಯಲ್ಲಿ ಕೂಡ ರಾತ್ರಿ ಹೊತ್ತು ಒಂದು 10-15 ನಿಮಿಷದ ಕಥೆಗಳನ್ನ ಮಕ್ಕಳಿಗೆ ಹೇಳಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದ.
ಊಟ ಮಾಡಿಸುವಂಥ ಕಾರ್ಯಕ್ರಮ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಈ ವೇದಿಕೆ ಸೃಷ್ಟಿ ಮಾಡಿರೋದು. ಹೀಗಾಗಿ ಇವತ್ತು ಎಷ್ಟೋ ಜನ ಪೋಷಕರು ಅದನ್ನು ಒಪ್ಪಿ ಇವತ್ತು ವೇದಿಕೆ ಮೇಲೆ ಬಂದಿದ್ದೀರಿ. ನಿಮಗೂ ಕೂಡ ಸ್ಟೇಜ್ ಫಿಯರ್ ಹೋಗಬೇಕು ಅನ್ನೋ ಕಾರಣಕ್ಕೇ ಮಾಡಿದ್ದೀವಿ. ಈ ಕಾರ್ಯಕ್ರಮನ, ಈ ವೇದಿಕೆನ ಸದುಪಯೋಗ ಪಡಿಸ್ಕೊಂಡು ಮಕ್ಕಳೊಟ್ಟಿಗೆ ಆತ್ಮೀಯತೆ ಬೆಳೀಲಿ ಅಂತ ಹೇಳಿ ಈ ಕಾರ್ಯಕ್ರಮ ಮಾಡಿದ್ದೀವಿ. ಅದಕ್ಕೆ ತುಂಬ ಸಹಕಾರ ನೀಡಿದ್ದೀರಿ. ಇದೇ ರೀತಿಯಾದಂತಹ ಸಹಕಾರ ನೀಡಿ ಅಂತ ಕೇಳ್ಕೊಳ್ತಾ, ಇವತ್ತಿನ ಈ ಏನು ಸ್ಟೋರಿ ಟೆಲ್ಲಿಂಗ್ ಪ್ರೋಗ್ರಾಮ್ ಇದೆ, ಅದನ್ನು ಯಶಸ್ವಿ ಮಾಡಿಕೊಡಿ ಅಂತ ಕೇಳ್ತಾ.
ಇದೇ ಸಂದರ್ಭದಲ್ಲಿ ರೋಟರಿ ಶಾಲೆಯ ಮುಖ್ಯೋಪಾಧ್ಯಾಯಿನಿ ರತ್ನ, ತೀರ್ಪುಗಾರರಾಗಿ ಆಗಮಿಸಿದ ಜ್ಯೋತಿ ಪಿಂಟು, ರೋಟರಿ ನರ್ಸರಿ ಶಾಲೆಯ ಸಂಯೋಜಕರಾದ ಪೂಜಾ ಹಾಗೂ ಶಾಲೆಯ ಶಿಕ್ಷಕರು ಹಾಜರಿದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.